ಎಲ್ರಿಗೂ ನಮಸ್ತೆ. ಸೆಪ್ಟೆಂಬರ್ 3ನೇ ತಾರೀಕಿಂದ 4 ರಾಶಿಗಳಿಗೆ ರಾಹುವಿನ ಎಫೆಕ್ಟ್ ಶುರು ಆಗ್ತಿದೆ. ಆ ಎಫೆಕ್ಟ್ ತುಂಬಾನೇ ಪಾಸಿಟಿವ್ ಇರುತ್ತೆ ಅಂತ ಎಷ್ಟೊಂದ್ ಜನ ಹೇಳ್ತಿದ್ದಾರೆ. ರಾಹು ಬರೀ ಪಾಸಿಟಿವ್ ಎಫೆಕ್ಟ್ ಕೊಡ್ತಾನ? ಆಕ್ಚುಲಿ ನಾವು ಶನಿ ದಶೆ ಆದ್ಮೇಲೆ ರಾಹುನೇ ತುಂಬಾ ಭಯ ಪಡೋದು, ಅವನ ಎಫೆಕ್ಟ್ ಶುರು ಆಗ್ತಿದೆ ಅಂದ್ರೆ. ಮಹಾದಶೆ ಆಗಿರ್ಬೋದು, ಅಂತರ್ದಶೆ ಆಗಿರ್ಬೋದು. ಏನದು ರಾಹು ಏನ್ ಮಾಡ್ತಾನೆ ನಮ್ಮ ಜೀವನದಲ್ಲಿ, ಮತ್ತೆ ಅವರ ಪಾಸಿಟಿವ್ ಎಫೆಕ್ಟ್ ಏನು, ನೆಗೆಟಿವ್ ಎಫೆಕ್ಟ್ ಏನು ಅಂತ ತಿಳ್ಕೊಂಡ್ರೆ ರಾಹುವಿನ ಬಗ್ಗೆ ನಮ್ಗೆ ತುಂಬ ಕಂಪ್ಲೀಟ್ ಆಗಿ ಪಿಕ್ಚರ್ ಗೊತ್ತಾಗುತ್ತೆ. ರಾಹುನ ನೆಗೆಟಿವ್ ಎಫೆಕ್ಟ್ನ ಫಸ್ಟ್ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಯಾವಾಗ ನಮ್ಮ ರಾಶಿಯಲ್ಲಿ ಅಥವಾ ನಮ್ಮ ಜಾತಕದಲ್ಲಿ ರಾಹು ಎಫೆಕ್ಟ್ ನಡೀತಿದೆ ಅಂತ ಅಂದ್ರೆ ನಮ್ಗೆ ಸಡನ್ ಆಗಿ ಮೆಡಿಕಲ್ ಎಮರ್ಜೆನ್ಸಿ ಕ್ರಿಯೇಟ್ ಆಗುತ್ತೆ. ಅದು ನನ್ನ ಲೈಫ್ನ ಒಂದು ದೊಡ್ಡ ಅನುಭವ. ಏನು ಇದ್ದಕ್ಕಿದ್ದಂಗೆ ಸಡನ್ ಆಗಿ ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ ಶುರು ಆಗೋದು, ಅಥವಾ ಸಡನ್ ಆಗಿ ಆಕ್ಸಿಡೆಂಟ್ ಆಗೋದು, ಅಥವಾ ನಿಮ್ಗೆ ಗೊತ್ತಿಲ್ದಂಗೆ ಏನೋ ಒಂದು ಮೆಡಿಕಲ್ ಎಮರ್ಜೆನ್ಸಿ ಬಂದು ಆರೋಗ್ಯಕ್ಕೆ ತೀವ್ರವಾದ ಪೆಟ್ಟು ಬೀಳುವಂತ ಕೆಲಸ ಆಗೋದು ರಾಹು ನಿಮ್ಮ ಜಾತಕದಲ್ಲಿ ಎಂಟ್ರಿ ಕೊಟ್ಟಾಗ. ಅಂದ್ರೆ ರಾಹು ಎಂಟ್ರಿ ಆಗಿದ್ದಾನೆ ಅಂತ ಅರ್ಥ. ಅಥವಾ ನಿಮ್ಮ ಅಹಂಕಾರ ನಿಮ್ನ ಎಲ್ಲೇ ಮೀರಿ ಕರ್ಕೊಂಡೋಗುತ್ತೆ. ಅಂದ್ರೆ ಏನು, ಯಾವ್ದೋ ಒಂದು ಕೆಲಸ ಮಾಡಕ್ ಹೋಗಿ ಅಥವಾ ಯಾವ್ದೋ ಒಂದು ಡೀಲಲ್ಲಿ ನೀವು ಎಷ್ಟು ಅಹಂಕಾರಯುತವಾಗಿ ನಡ್ಕೊಂತಿರ್ತೀರಾ ಅಂದ್ರೆ ನಿಮ್ಗೆ ಗೊತ್ತಾಗಲ್ಲ, ಆ ರಾಹು ತಲೆಗೇರಿರ್ತಾನೆ. ಯಾಕಂದ್ರೆ ರಾಹು ಇರೋದೇ ರುಂಡ ಮಾತ್ರ ಇರುತ್ತೆ, ಅದನ್ನ ರಾಹು ರೆಪ್ರೆಸೆಂಟ್ ಮಾಡ್ತಾನೆ, ಅದು ನಿಮ್ಗೆ ಗೊತ್ತಿರ್ಬೋದು. ಅದೇ ರೀತಿ ಮತ್ತೊಂದು ಎಫೆಕ್ಟ್ ಏನು ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಆಲ್ಮೋಸ್ಟ್ ನೆಗೆಟಿವ್ ಎಮೋಷನ್ಸ್ ಅಥವಾ ನೆಗೆಟಿವ್ ಥಾಟ್ಸ್ ಬರಕ್ ಶುರು ಆಗುತ್ತೆ. ಯಾವ ರೀತಿ? ಯಾವುದೇ ರೀತಿ ಕೆಟ್ಟ ವಿಷಯಗಳು ನಿಮ್ಮ ತಲೆಯಲ್ಲಿ ಹೇಳುತ್ತಲ್ವಾ, ಅದನ್ನ ನಾವು ಹೇಳ್ತೀವಿ ಇದು ರಾಹು ಎಫೆಕ್ಟ್ ಅಂತ. ಇದಕ್ಕೆ ನೀವು ಗಮನ ಕೊಡ್ಲೇಬೇಕು. ನಿಮ್ಗೆ ಗೊತ್ತಿಲ್ದಂಗೆ ಮತ್ತೊಬ್ಬರ ಮೇಲೆ ದ್ವೇಷ ಹುಟ್ಸೋವಂಥದ್ದು, ಅಥವಾ ನಿಮ್ಗೆ ಗೊತ್ತಿಲ್ದಂಗೆ ನೆಗೆಟಿವ್ ಆಲೋಚನೆ ಬಂದು ಆ ನೆಗೆಟಿವ್ ಆಲೋಚನೆಗಳೆಲ್ಲವೂ ನಿಮ್ಮ ಜೀವನನ ಅಧೋಗತಿಗೆ ಕರ್ಕೊಂಡು ಹೋಗೋ ರೀತಿ ನಡೀತಾ ಇರುತ್ತೆ. ಅದು ನಿಮಗ್ ಗೊತ್ತೇ ಇರಲ್ಲ. ಇದೆಲ್ಲವೂ ನಿಮ್ಮ ಮನ್ಸಲ್ಲಿ ಹೇಳಿಸೋವಂಥದ್ದು ರಾಹುವಿನ ಎನರ್ಜಿಯಿಂದ. ಇದನ್ನ ಎಷ್ಟ್ ಮಟ್ಟಿಗೆ ನಂಬ್ತಿರೋ ಬಿಡ್ತಿರೋ, ಇದಂತೂ ನಡೆಯೋದು ಸತ್ಯ. ಅದೇ ರೀತಿ ಪಾಸಿಟಿವ್ ಎಫೆಕ್ಟ್ ಏನು? ಈಗ ಹೇಳ್ತಿರೋದು ಈ 4 ರಾಶಿಗಳಿಗೆ ಪಾಸಿಟಿವ್ ಎಫೆಕ್ಟ್ ಆಗುತ್ತೆ ಅಂತ. ಅದೇಗೆ ಅಂತ ಈ ಪಾಸಿಟಿವ್ ಎಫೆಕ್ಟ್ ಅಂದ್ರೆ ರಾಹು ನಿಮ್ನ ಈ ಮೆಟೀರಿಯಲಿಸ್ಟಿಕಲಿ ಅಂದ್ರೆ ಪ್ರಾಪಂಚಿಕವಾಗಿ ನಿಮ್ಮನ್ನ ತುಂಬಾನೇ ಸುಖದಲ್ಲಿ ಇಡಿಸ್ತಾನೆ. ಹೇಗೆ? ನಿಮ್ಮ ಫೈನಾನ್ಷಿಯಲ್ ಬ್ಲಾಕ್ಸ್ ಇರುತ್ತೆ, ಎಷ್ಟೋ ವರ್ಷದಿಂದ ಕ್ಲಿಯರೇ ಆಗ್ತಿರಲ್ಲ. ಯಾರೊಬ್ರು ದುಡ್ಡು ಕೊಟ್ಟಿರೋರು ಇಲ್ಲ ಎಲ್ಲೋ ಇನ್ವೆಸ್ಟ್ ಮಾಡಿರೋ ದುಡ್ಡು ನಿಮ್ಗೆ ಅದ್ರ ಲಾಭನೇ ತಂದು ಕೊಟ್ಟಿರಲ್ಲ. ಇದು ಸಡನ್ ಆಗಿ ಫೈನಾನ್ಷಿಯಲ್ ನ ಪ್ರೋಗ್ರೆಸ್ ನ ಕೊಡುತ್ತೆ, ಅಥವಾ ಸಡನ್ ಆಗಿ ನಿಮ್ಮ ಮನಿ ರಿಕವರಿ ಆಗೋ ರೀತಿ ಮಾಡುತ್ತೆ. ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂತ ಸೋರ್ಸ್ ಇಂದೆಲ್ಲ ನಿಮ್ಗೆ ವಾಪಸ್ ದುಡ್ಡು ಬರಕ್ ಶುರು ಆಗುತ್ತೆ. ಇದೊಂದಾದ್ರೆ ಮತ್ತೊಂದು, ನೀವು ಯಾವುದೇ ರೀತಿ ಸುಖ ಬಯಸ್ತಾ ಇದ್ರು ಕೂಡ ಅದು ನೆಗೆಟಿವ್ ಆಗಿರ್ಲಿ ಪಾಸಿಟಿವ್ ಆಗಿರ್ಲಿ, ಹೆಣ್ಣು ಹೊನ್ನು ಮಣ್ಣು ಅಂತ ಏನ್ ಹೇಳ್ತೀವಲ್ಲ ಆ ರೀತಿಯಾದದ್ದು. ಹೆಣ್ಣಿನ ಸುಖದಲ್ಲಿ ಮುಳುಗೋಗ್ಬೋದು ನೀವು, ಅಥವಾ ಹೊನ್ನು ಅಂದ್ರೆ ಚಿನ್ನನೇ ಅಲ್ಲ, ಪ್ರಾಪಂಚಿಕವಾಗಿ ನೀವು ಏನೇ ಐಶ್ವರ್ಯ ಬಯಸಿದ್ರು ಕೂಡ ಅದು ಸಡನ್ ಆಗಿ ಕೊಡುತ್ತೆ. ಅದೇ ಒಂದು ನಾವು ಎಫರ್ಟ್ ಹಾಕಿ ಪ್ರಯತ್ನ ಪಟ್ಟು ನಾವು ಕೈಯಲ್ಲಿ ಪಡ್ಕೊಳ್ಳೋದ್ಕಿಂತ ಸಡನ್ ಟರ್ನಿಂಗ್ ಪಾಯಿಂಟ್ ಬಂದು ನಿಮ್ಗೆ ಗೊತ್ತಿಲ್ದಂಗೆ ಅಚಾನಕ್ ಆಗಿ ನಿಮ್ಗೆ ಮೆಟೀರಿಯಲ್ಸ್ಟಿಕ್ ಪ್ರೋಗ್ರೆಸ್ ಆಗ್ತೀರಾ. ಅದೇ ರೀತಿ ಮತ್ತೊಂದು ಮೊಬೈಲ್ಗೆ ಸಂಬಂಧಪಟ್ಟಿದ್ದು. ಮೊಬೈಲ್ ಎಷ್ಟು ಇನ್ಫ್ಲೂಯೆನ್ಸ್ ಮಾಡುತ್ತೆ ನಿಮ್ನ ಅಂದ್ರೆ ಅದು ನಿಮ್ಗೆ ತುಂಬಾನೇ ಪಾಸಿಟಿವ್ ಎಫೆಕ್ಟ್ ಕೊಡುತ್ತೆ. ಈಗ ಏನೋ ಒಂದು ನೀವು ಇಂಟರ್ನೆಟ್ ರಿಲೇಟೆಡ್ ಕೆಲಸ ಮಾಡ್ತಿದ್ರೆ ಅಥವಾ ಯೂಟ್ಯೂಬರ್ ಆಗಿದ್ರೆ, ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋರಾಗಿದ್ರೆ ನಿಮ್ಗೆ ರಾಹು ಎಷ್ಟು ಪಾಸಿಟಿವ್ ಎಫೆಕ್ಟ್ ಕೊಡ್ತಾನೆ ಅಂದ್ರೆ ಆಟೋಮೆಟಿಕಲಿ ಕ್ಲಿಕ್ ಆಗೋ ತರ ಮಾಡ್ತಾರೆ. ಸೊ ತುಂಬಾನೇ ಪ್ರೋಗ್ರೆಸ್ ನ ಕಾಣ್ತೀರಾ. ಸೊ ಇದು ಪಾಸಿಟಿವ್ ಎಫೆಕ್ಟಾ? ಖಂಡಿತವಾಗ್ಲೂ ಇಲ್ಲಿ ನೀವು ಗಮನ ಇಡಬೇಕಾಗಿರೋದು, ಯಾವಾಗ ನೀವು ಪ್ರಾಪಂಚಿಕವಾಗಿ ನಿಮ್ಗೆ ಬಯಸಿದ್ದೆಲ್ಲ ಸಿಗೋಕ್ ಶುರು ಆಗುತ್ತೆ, ನಿಮ್ಗೆ ಗೊತ್ತಿಲ್ದಂಗೆ ನಿಮ್ಮ ತಲೆ ತಿರ್ಗೋಕ್ ಶುರು ಆಗುತ್ತೆ. ಅಂದ್ರೆ ಆಟೋಮೆಟಿಕಲಿ ಅಹಂಕಾರ ಬರುತ್ತೆ, ಮತ್ ಬೇರೆಯವ್ರ ಮಾತನ್ನ ನೆಗ್ಲೆಕ್ಟ್ ಮಾಡ್ಬೋದು. ಅಥವಾ ನಿಮ್ಗೆ ಗೊತ್ತಿಲ್ದಂಗೆ ನೀವು ಏನು ಬಯಸ್ತಾ ಇದ್ದೀರಲ್ಲ ಆ ಐಷಾರಾಮಿ ಜೀವನದಲ್ಲಿ ನೀವು ಕೆಟ್ಟ ಕೆಟ್ಟ ಕೆಲಸ ಮಾಡಿ ಕರ್ಮನ ಹೊತ್ಕೊಂಡು ನಿಮ್ ಜೀವನನ ಈ ರಾಹು ದಶೆ ಮುಗಿಯೋಷ್ಟರಲ್ಲಿ ಆಲ್ಮೋಸ್ಟ್ ನೆಗೆಟಿವ್ ಕಡೆಗೆ ಕರ್ಕೊಂಡು ಹೋಗ್ಬಿಡ್ತೀರಾ. ಸೊ ಹಾಗಾದ್ರೆ ಹೇಗೆ ಈ ರಾಹು ಎಫೆಕ್ಟ್ ಇಂದ ನಾವು ತಪ್ಪಿಸ್ಕೊಳ್ಳೋದು? ನಮ್ಗೆ ಬರೋಂಥ ರಾಹು ದೆಸೆಯಿಂದ ಆಗುವಂತ ಪಾಸಿಟಿವ್ ಎಫೆಕ್ಟ್ನೆಲ್ಲ ತಗೊಳ್ಳೋಣ. ಬಟ್ ಆ ಪಾಸಿಟಿವ್ ಎಫೆಕ್ಟ್ ಬಂದಾಗ ಅಥವಾ ಆ ನನ್ನ ಬ್ಲಾಕ್ಸ್ನೆಲ್ಲ ಕ್ಲಿಯರ್ ಮಾಡಿದಾಗ, ಫೈನಾನ್ಷಿಯಲಿ ಪ್ರೋಗ್ರೆಸ್ ಆದಾಗ, ನಾನು ಬಯಸಿದ್ದೆಲ್ಲ ನನ್ನ ಕೈಗೆ ಸಿಕ್ತಾಗ ಒಂದೇ ಒಂದು ಮರಿಬಾರ್ದು, ನಾವು ಡೌನ್ ಟು ಅರ್ತ್ ಆಗಿರೋದು, ನಿಮ್ಮ ನಿಮ್ಮ ನೆಚ್ಚಿನ ಭಗವಂತನಿಗೆ ಸರೆಂಡರ್ ಆಗಿರೋದು, ಮತ್ತೆ ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿ ಅಹಂಕಾರ ಹುಟ್ಟದೇ ಇರೋ ತರ ನೋಡ್ಕೊಳ್ಳೋದು. ಯಾಕಂದ್ರೆ ಯಾವಾಗ ನಾನು ಬಯಸಿದ್ದೆಲ್ಲ ನನಗೆ ಸಿಗಕ್ ಶುರು ಆಗುತ್ತೆ, ಬೈ ಡಿಫಾಲ್ಟ್ ನನಗೆ ತಲೆ ತಿರ್ಗೋಕ್ ಶುರು ಆಗುತ್ತೆ, ಮತ್ತೆ ನನ್ನ ಅಹಂಕಾರ ನಾನು ಹೇಳಿದ ಮಾತು ನಾನೇ ಕೇಳಲ್ಲ, ಆ ರೀತಿ ಆಗೋಗುತ್ತೆ. ಅದಕ್ಕೋಸ್ಕರ ನಾವು ಹೇಳ್ತೀವಿ ಡೌನ್ ಟು ಅರ್ತ್ ಆಗಿರಿ, ಮತ್ತೆ ಭಗವಂತನಿಗೆ ಸರೆಂಡರ್ ಆಗಿರಿ. ಈಗ ರಾಹು ಎಫೆಕ್ಟ್ ನ ತಪ್ಪಿಸ್ಕೊಳ್ಳೋಕೆ ಯಾವ ದೇವ್ರನ್ನ ಬೇಡಬೇಕು ಅಂದ್ರೆ ಮೊದಲಿಗೆ ನಾವು ಹೇಳುವಂಥದ್ದು ಆಂಜನೇಯ ಅಥವಾ ದುರ್ಗೆ ಆರಾಧನೆ ಮಾಡಿ, ಅಥವಾ ರಾಜರಾಜೇಶ್ವರಿ ಆರಾಧನೆ ಮಾಡ್ಬೇಕು. ಇಲ್ಲ ಅಂದ್ರೆ ಭೈರವನ ಆರಾಧನೆ ಮಾಡ್ಬೇಕು. ನಾನ್ ರೆಫರ್ ಮಾಡೋದು ಫಸ್ಟ್ ಮೂರು ದೇವ್ರು, ಆಂಜನೇಯ, ದುರ್ಗೆ ಅಥವಾ ರಾಜರಾಜೇಶ್ವರಿನ ಕಂಪ್ಲೀಟ್ ಆಗಿ ಸರೆಂಡರ್ ಆಗಿ ಅವ್ರನ್ನ ನೀವು ಕಾಲಿಡಿದ್ರೆ ಬೈ ಡಿಫಾಲ್ಟ್ ನಿಮ್ಗೆ ರಾಹು ನಿಮ್ಮ ಹಿಂದೆ ಬಂದು ನಿಂತ್ಕೊಂಡು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾನೆ, ಮತ್ತೆ ನೀವು ಕೇಳಿದ್ದೆಲ್ಲ ಕೊಟ್ಟು ನಿಮ್ ಜೀವನದಲ್ಲಿ ಮೇಲೆತ್ತುತ್ತಾನೆ, ಮತ್ತೆ ನೀವು ಬೆಳಕಿನ ಕಡೆಗೆ ಹೋಗಕ್ಕೆ ಹೆಲ್ಪ್ ಮಾಡ್ತಾನೆ. ಆ ಕಾರಣಕ್ಕೆ ನಾನು ಈ ಮೂರು ದೇವ್ರುಗಳನ್ನ, ಭೈರವನ್ ಪೂಜೆ ಮಾಡಬಾರ್ದಾ? ಖಂಡಿತ ಮಾಡಿ. ಸೊ ಈ ರಾಹು ದಶೆ ನಡೆಯೋ ಟೈಮಲ್ಲಿ ನೀವು ಯಾವ ಮಂತ್ರನ ಜಪ ಮಾಡಿದ್ರೆ ತುಂಬಾ ಒಳ್ಳೇದು ಅಂದ್ರೆ ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹುವೇ ನಮಃ. ಇದು ಬೀಜಾಕ್ಷರ ಇರುವಂತ ಮಂತ್ರ. ಇದನ್ನೇ ಯಾಕೆ ಚಾಂಟ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ನನ್ನ ಹಳೆ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಥ ಆಗುತ್ತೆ. ಬೀಜಾಕ್ಷರ ಇರೋ ಮಂತ್ರನೇ ಯೂಸ್ ಮಾಡಿ ಚಾಂಟ್ ಮಾಡಿದಾಗ ಅದ್ರ ಪಾಸಿಟಿವ್ ಎಫೆಕ್ಟು ಮತ್ತೆ ಇನ್ಸ್ಟೆಂಟ್ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಯಾವ್ಯಾವಾಗ ಚಾಂಟ್ ಮಾಡಬೇಕು ಅನ್ನೋ ಕಂಪ್ಲೀಟ್ ಡೀಟೇಲ್ಸು ನಾನು ಕೆಳಗಡೆ ಆ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ವಿಡಿಯೋನ ನೀವು ಫಾಲೋ ಮಾಡ್ಬೋದು. ಈ ಮಂತ್ರನ ನೀವು ದಿನದಲ್ಲಿ 1008 ಸಾರಿ ಹೇಳಿದ್ರೆ ತುಂಬಾನೇ ಒಳ್ಳೇದು. ಟೈಮ್ ಇಲ್ಲ ಅಂದ್ರೆ ನೀವು ಎಷ್ಟು ಸಾರಿನಾರು ಹೇಳ್ಕೊಳ್ಳಿ, ಬಟ್ ಆಲ್ಮೋಸ್ಟ್ ಜಾಸ್ತಿ ಕೌಂಟ್ಸ್ ಇದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ.
ಮತ್ತೆ ಕೊನೆಯದಾಗಿ ಯಾವ್ದದು ನಾಲ್ಕು ರಾಶಿಗೆ ಪಾಸಿಟಿವ್ ಎಫೆಕ್ಟ್ ಕೊಡ್ತಿರೋದು? ಪಾಸಿಟಿವ್ ಅಂದ್ರೆ ಪ್ರಾಪಂಚಿಕವಾಗಿ ಮಾಯಾ ಪ್ರಪಂಚದಲ್ಲಿ ನಿಮ್ಗೆಲ್ಲ ಬಯಸಿದ್ನೆಲ್ಲ ಇನ್ಸ್ಟೆಂಟ್ ಆಗಿ ಆಕ್ಸಿಡೆಂಟಲ್ ಆಗಿ ನಿಮ್ಮ ಕೈಗೆ ಸಿಗುವಂತ ರಾಶಿಗಳು ಮೊದಲನೇದಾಗಿ ವೃಷಭ ರಾಶಿ. ಅವ್ರಿಗಂತೂ ತುಂಬಾನೇ ಪಾಸಿಟಿವ್ ಇದೆ ಅಂತ ಹೇಳ್ತಿದ್ದಾರೆ.
ಎರಡನೇ ರಾಶಿ ಬಂದು ರಾಹು ದೆಸೆಗೆ ಕನೆಕ್ಟ್ ಆಗ್ತಿರೋದು ಕನ್ಯಾ, ಮೂರನೇ ರಾಶಿ ಬಂದು ಮಕರ, ಮತ್ತು ನಾಲ್ಕನೇ ರಾಶಿ ಬಂದು ಮೀನಾ.
ರಾಶಿ ಅವ್ರಿಗೆ ರಾಹು ಬಂದು ತುಂಬಾನೇ ಪಾಸಿಟಿವ್ ಬೂನ್ಸ್ ಕೊಡ್ತಾ ಇದ್ದಾನೆ. ಆ ರಾಹು ಕೊಡುವಂತ ಎಲ್ಲಾ ಭುಕ್ತಿನೂ ಸ್ವೀಕರಿಸ್ಕೊಂಡು ಡೌನ್ ಟು ಅರ್ತ್ ಆಗಿರಿ, ಮತ್ತೆ ಬೆಳಕಿನ ಕಡೆಗೆ ನಡೀರಿ ಅಂತ ನಾನು ನಿಮ್ಮನ್ನ ಕೇಳ್ಕೊಂತೀನಿ.